ನೀವು ಅಳಸ್ತನಂದ್ರಿ ನಮಗಿಲ್ಲಿ ಕೊನೆ ನಿರ್ಣಯ ಕೊಟ್ಟೋಗ ಎಲ್ಲಾರು ಹೇಳತ್ತೇನೆ ಮತ್ತ ಪಂಚಾಯತಿ ಮೆಂಬರ್ ಇದ್ದವ್ರಿಗೆ. ಹಾ, ಅಂದ್ರೆ ನಿಮ್ಮನ್ನ ಓಟ್ ಹಾಕಿ ಯಾರು ಯಾರಕ್ಕೆ ತರದ?
ಮತ್ತೆ ನಾವು ಐದನೇ ವಾರ್ಡ್ ಓಟ್ ಹಾಕಿ ಸಂಬಂಧ ಎದಕ್ ನಿಮ್ಗೆ ಏನ್ ಮಾಡ್ಯಾರ ನಮ್ಮ ಐದನೇ ವಾರ್ಡ್? ಹಾ? ಕಾಯಿ ಕಾಯಿ ಮಾಡ್ಯಾರ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾಯಿತ ಜನಪ್ರತಿನಿಧಿಗಳಿಗೆ ನಮ್ಮ ಜಾಗ ನಮಗೆ ಬಿಡಿ ಎಂದು ಅಂಗಲಾಚಿದ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಇಟನಾಳ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಗ್ರಾಮಸ್ಥರು ಸರ್ಕಾರಿ ಗೈರಾನ್ ಜಾಗದಲ್ಲಿ ತಿಪ್ಪೆಗಳನ್ನ ಒಗೆತಿದ್ರು. ಪಂಚಾಯಿತಿಯವರು ಅಲ್ಲಿ ಒಗೆತಿರುವ ತಿಪ್ಪೆಗಳನ್ನ ಉಳಿಸಿ ಖಾಸಗಿ ವ್ಯಕ್ತಿಗಳು ನಮಗೆ ಸೇರಿದ ಜಾಗ ಅಂತ ತಂಟೆ ತಕರಾರು ಮಾಡ್ತಾರೆ. ಹೀಗಾಗಿ ನಾವು ತಿಪ್ಪೆಯನ್ನ ಹೋಗಿರುವ ಜಾಗವನ್ನ ನಮಗೆ ಬಿಟ್ಟು ಕೊಡಿ ಅಂತ ಗ್ರಾಮದ ಕೆಲ ಮಹಿಳೆಯರು ಗ್ರಾಮ ಪಂಚಾಯಿತಿ ಮುಂದೆ ಕುಳಿತು ತಮ್ಮ ಮನವಿಯನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾಯಿತ ಜನಪ್ರತಿನಿಧಿಗಳಿಗೆ ವಿನಂತಿ ಮಾಡಿದ್ರು. ಇದೇ ಸಾಮಾನ್ಯ ಸಭೆಯಲ್ಲಿ ಗ್ರಾಮದಲ್ಲಿ ಹತ್ತಾರು ಸಮಸ್ಯೆಗಳಿದ್ದು ಆ ಸಮಸ್ಯೆಗಳನ್ನ ಪರಿಹರಿಸಬೇಕು ಅಂತ ಗ್ರಾಮಸ್ಥರು ಕೂಡ ಈ ಸಾಮಾನ್ಯ ಸಭೆಗಾಗಿ ಆಗಮಿಸಿದ್ರು. ಕೆಲ ಸಮಸ್ಯೆಗಳನ್ನ ಟರಾವಿನಲ್ಲೇ ಬರೆದು ಕೆಲ ಸಮಸ್ಯೆಗಳನ್ನ ಪರಿಹರಿಸಿದ್ರು. ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಯವರು ಒಬ್ಬರು ತಮ್ಮ ಗೌರವಧನವನ್ನ ಹೆಚ್ಚಿಸುವಂತೆ ಮನವಿ ಮಾಡಿದ್ರು. ಅವರ ಮನವಿಗೆ ಸ್ಪಂದಿಸಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಗೌರವಧನವನ್ನ ಶಿಫಾರಸು ಮಾಡಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಾ, ಊರೆಲ್ಲ ಅಳಸುದ. ಎಷ್ಟರ ಬಡವರಿಗೆ ಕರೆದು ಕೊಟ್ನು.
ನೋಡ್ರಿ, ನಿಮ್ದು ಊರೆಲ್ಲ ಅಳಸ ನಿಮ್ಮ ನಿರ್ಧಾರ ಆಗಿದ್ದ ಅರ್ಜಿ ಕೊಡ್ರಿ, ಅದನ್ನ ಡಿಸ್ಕಷನ್ ಮಾಡ್ರಿ.
ಸಮಸ್ಯೆ ಮೇಡಮ್, ಚರ್ಗಿ ತಂದು ಹೋಗೋದು, ತಿಪ್ಪಿ ಇಡೋದು ನೋಡಾರ್ ನೋಡ್ರಿ.
ಈಗ ಯಥಾಸ್ಥಿತಿ ಕಾಯ್ಕೊಂಡು
ನಾವು ಮನೆಗೆ
ಹಾ, ನಡ್ರಿ.
ಮೇಡಮ್, ಅವ್ರು ಏನಿದ್ರೆ ತೋರ್ಸನ್ರಿ ನಮ್ಗೆ.
ಊರಿಲ್ರಿ.
ಈಗ ಅವ್ರ ವೈಯಕ್ತಿಕ ಜಮೀರ್ ಮಾಡೈತ್ರಿ, ಅಲ್ಲಿವರೆಗೂ ಯಥಾಸ್ಥಿತಿ ಕಾಯ್ಕೊಳ್ಳಂತ ಕಮಿಟಿ ಹೇಳೈತಿ, ಅದನ್ನ ಎಲ್ಲಾರು ಫಾಲೋ ಮಾಡಣ್ರಿ. ಯಾಕೆ ಕಮಿಟಿ ನಿರ್ಧಾರವೇ ಕೊನೆ ನಿರ್ಧಾರ ಆಗಿರೋದ್ರಿಂದ.
ಇವತ್ತೊಂದು ನಿರ್ಧಾರ ತಗೋತಾರೆ ಮೇಡಮ್, ಎಲ್ಲಿ ಹೋಗ್ಬೇಕ್ರಿ ನಾವ?
ಅದೇನ್ ಆಗಲ್ರಿ, ಯಾಕಂದ್ರೆ ಕಮಿಟಿ
ಯಾಕಂದ್ರೆ ದಮೆ ದುಷ್ಕೆ ಮಾಡೋದು ಕಾನೂನು ಐತೆ ಪಂಚಾಯತ್ ಹೇಳ್ರಿ ನಮಗ.
ಆಯ್ತ್ರಿ, ನಿಮ್ಗೆ ಗೊತ್ತಾಗೈತಲ್ರಿ, ಮುಗೀತ್ರಿ.
ಹೋಗುನು.
ನಮಗ್ ಬ್ಯಾಡಪ್ಪ ನಿಂದ.
ಹತ್ತು ಎಕರೆ ಹೊಲ ಬೇಡ ನಮ್ಗೆ. ಐದು ಎಕರೆ.
ಒಂದ್ ನಂಬರ್ ಹಿಡ್ದ ಎಲ್ಲ ಅವಶ್ಯಕತೆ ಹೇಳ್ಬಿಡೋದು.
ನೀವು ಊರಾಗ ಈಗ ಮುಖ್ಯಸ್ಥರ ಏನದಲ್ಲ, ಎಲ್ಲಾರು ಕೂಡಿ ಅದನ್ನ ಊರ ಅಳಸಾಕ ಆಗುದಿಲ್ಲ ನಿಮಗೆ.
ಅವಸರ್ಲೆ.
ಊರ ಅಳಸ್ರಿ, ಪಂಚಾಯತ್ ಅಳಸ್ರಿ.
ಈಗ ಅಲ್ಲಿಂದ
ಪೊಲೀಸರು
ಓಟ್ ಹಾಕಿ ಹಾರಿಸಿ ಬರೋದಕ್ಕ ಬರಲ್ಲ. ಅಳಸ್ ಬರ್ರಿ ಊರೆಲ್ಲ. ಏನ್ ಹೇಳ್ತೀರಿ? ಓಯ್!
ನೀವು ಹೋಗ್ರಿ.
ಈಗ ಮುಗಿತೈತಿ, ಹ್ಯಾಂಗ್ ಹೋಗುದ್ರಿ ಮೇಡಮ್?
ಇಲ್ಲೇ ಪಂಚಾಯತ್ ಮಾಡ್ತಾರೆ. ದೇವ್ರು ದೇವ್ರು.
ಭೂಮಿ ಅಳಸ್ರಿ ಅವ್ರ, ಅವ್ರ ಗೊತ್ತರ ಅವ್ರ.
ಏ,
ಪಂಚಾಯತಿಗೆ ಯಾಕೆ ಬಂದಿರಿ ಇವತ್ತು ರೀ?
ನಾವು ಜಾಗ ಇಲ್ಲಾಕ ಬಂದಿದ್ರು ಸರ್. ಚರಿಗೆ ತೊಗೊಂಡ್ ಹೋಗಾಕ, ತಿಪ್ಪಿ ಹೋಗ್ಯಾಕ ಜಾಗ ಇಲ್ರಿ.
ಹಾಂ ರೀ.
ಅದಕ್ಕೆ ಕೇಳಾಕ ಬಂದಿದ್ದೇವ್ರಿ.
ಮೊದಲು ಹೋಗಿತ್ತು, ಎಲ್ಲಿ ಹೋಗಿತ್ತಿದ್ರಿ ನೀವು?
ಅಲ್ಲೇ ಹೋಗಿತ್ತಿದ್ರಿ.
ಹಾಂ ರೀ. ಈಗ ಹಾಂ, ಈಗ ಏನಾಗೈತೆ ರೀ?
ನಲ್ವತ್ತು ವರ್ಷ ಆತ್ರಿ. ಈಗ ನಮ್ಮನ್ನ ದಮ್ಮೆ ದುಷ್ಗೆ ಮಾಡಿ ಎಬ್ಸಿದಾರ್ರಿ.
ಯಾರು ಎಬ್ಸ್ಯಾರ ರೀ?
ನಮ್ಮ ಜಾಗ ಬರ್ತೈತೆ ಅಂತೇಳಿ ಎಬ್ಸಿದಾರ್ರಿ. ಪಂಚಾಯತ್ ಅವ್ರು ಬಂದು ಲೀಟರ್ ಐವತ್ತು ಮಂದಿ ಲೀಟರ್ ಬರ್ಕೊಟ್ಟಿರಿ ನಾವು. ನಾ ತಮ್ಮ ನಿನ್ನ ಹೆಸರು ತಗೊಂಡಿಲ್ಲ, ನೀ ನನ್ನ ಸುತ್ತ ಬರಬೇಡ, ನಿನಗ ನನಗೆ ಏನು ಇಲ್ಲ.
ಈ ಕಡೆ ಮಾತಾಡ್ರಿ.
ನಾ ಯಾಕೆ ನಿಮ್ ಜೋಡಿ ಬರ್ದಾಡ್ಲ? ಪಂಚಾಯತ್ ಅವ್ರ ಜೋಡಿ ಬರ್ದಾಡತ್ತೇನೆ. ನಮ್ಮದು ಹನ್ನೆರಡು ಗಾಡಿ ಗೊಬ್ಬರ ಇದ್ರು ಸರ್.
ಹಾಂ.
ನಮ್ಮದು ನಾಲ್ಕ ಗಾಡಿ ಗೊಬ್ಬರ ಮಾಡ್ಯಾರ್ರಿ. ಹಾ, ಉಳ್ಕಿದವ್ರದೆಲ್ಲ ನಾಲ್ಕು ನಾಲ್ಕು ಗಾಡಿ ಹೋಗುದು, ಎರಡೆರಡು ಗಾಡಿ ಮಾಡಿದಾರೆ.
ಎಷ್ಟು ವರ್ಷ ತಾಯಿ ಇಲ್ಲಿ ಇದ್ದು?
ನಾವ್ ಇಲ್ಲಿದ್ದ ಚಲೋ ಐವತ್ತ ಅರವತ್ತು ವರ್ಷ ಸನ್ಯಾಕ ಬತ್ರಿ.
ಅವಾಗಿಂದ ಏನು ತಕರಾರಿಲ್ಲ ಈಗ?
ಏನು ಇಲ್ರಿ.
ಜಾಗದ ಪಂಚಾಯತಿದೋ ಅಥವಾ ಏನ?
ಪಂಚಾಯತ್ ಅದವ್ರು ಎಲ್ಲಾರು ಹೇಳ್ತಾರೆ ಪಂಚಾಯತಿ ಜಾಗ ಗೌಟನ್.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸತ್ಯವ್ರು, ಸತ್ಯವ ಹಳ್ಳೂರು.